ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ನಿನ್ನೆ ವ್ಲಾಗ್ನ್ಯಾಗ ನೀವು ನೋಡಿದೇರಿ, ನಾವು ನಿನ್ನೆ ಎಲ್ಲರೂ ಬೆಳಗಾವ್ಕ ಅರ್ವಿ ಶಾಪಿಂಗ್ಕ ಹೋಗಿದ್ದು. ಇವತ್ತಿನ ವ್ಲಾಗ್ನ್ಯಾಗ ನಿನ್ನೆ ನಾವು ಏನೇನು ಶಾಪಿಂಗ್ ಮಾಡಿದ್ದು, ಯಾರ್ಯಾರಿಗೆ ಏನೇನು ಡ್ರೆಸ್ ತೊಗೊಂಡು, ಯಾರ್ಯಾರಿಗೆ ಸೀರೆ ತೊಗೊಂಡು ಅಂತಂದು ಇವತ್ತು ನಿಮಗೆ ತೋರಿಸ್ತೀನಿ. ಮತ್ತು ಎಲ್ಲರೂ ನೋಡ್ರಿ, ಎಲ್ಲ ಸೀರೆ ಅರಿವಿ ಎಲ್ಲ ಹೆಂಗಿದಾವ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಕಮ್ಮಿ ಸಮೀಪ ಬಂದೆಲ್ಲ.
ಅವು ಎಂಥದ್ದು ತೋರಿಸ್ಬೇಕು.
ಈಗ ಮಾತಾಡಿ ನೀನು ಇರ್ತೈತಿ, ಇದನ್ನ ಇದು ಮ್ಯೂಸಿಕ್ ಇರ್ತೈತಿ. ತರ್ತಾಳ ಈಗ ಹೇಳ್ತಾನಲ್ಲ ಆಕಿನ ಹೊಲ್ಯಾಕ ಕೊಟ್ಟು ಅಂತಂದು. ಮದುಮಗಳ ಸೀರೆ ಸಸ್ಪೆನ್ಸ್ ಆಗಿ ಇಟ್ಟಿದ್ದೇವೆ ಅಂತ ಅಂದ್ಬಿಡೋದು ಮತ್ತೆ. ಫಸ್ಟಿಗೆ ನಾನು ನಮ್ಮ ಪೌನ್ಯರಿಗೆ, ರಿಲೇಟಿವ್ಸ್ಗೆ ಏನೇನು ಆಯಾರ್ ತೊಗೊಂಬಂದಿದ್ದೆವು ಆ ಸೀರೆ ತೋರಿಸ್ತೇನೆ. ಆ ನಂತರ ನಮ್ಮ ಮನ್ಯಾಗಿನವ್ರಿಗೆ ನಾವು ಏನೇನು ತೊಗೊಂಡಿದ್ದೇವೆ ಆಮೇಲೆ ತೋರಿಸ್ತೇನೆ. ಇವೆಲ್ಲಾನು ಸೀರೆ ಯಾರ್ಯಾರಿಗೆ ಅಂತ ಈಗ ಇನ್ನ ನಾವು ಯಾರಿಗೂ ಇದ್ರ ಮೇಲೆ ಹೆಸರದ ಬರ್ದಿಲ್ಲ. ಜಸ್ಟ್ ತೊಗೊಂಬಂದಿದ್ದೆವು ಇಷ್ಟು ಜನ ಅಂತ ಎನಿಸಿ. ಇನ್ನು ನಾಳೆ ಅದನ್ನು ಎಲ್ಲರೂ ಕುಂತ ಯಾರ್ಯಾರಿಗೆ ಯಾವ್ಯಾವ ಮ್ಯಾಚ್ ಆಗ್ತೈತಿ ಅಂತ ನೋಡಿ ಅವ್ರಿಗೆ ಒಂದೊಂದು ಹೆಸರು ಹಾಕಿ ಇದ್ರ ಮೇಲೆ ಇಟ್ಟು ಅಂದ್ರೆ ಫಂಕ್ಷನ್ ಆಗ್ಬಿಡ್ದ ಜಲ್ದಿ ಜಲ್ದಿ ಅವ್ರಿಗೆ ಕೊಡಾಕ ಈಸಿ ಆಗ್ತೈತಿ. ಈಗ ಇನ್ನ ನಾವು ಇವ್ರಿಗೆ ಇಂಥದ್ದು, ಇವ್ರಿಗೆ ಇಂಥದ್ದು, ಇವ್ರಿಗೆ ಅಂತ ಇನ್ನ ನಾವು ಡಿಸೈಡ್ ಮಾಡಿಲ್ಲ. ಒಟ್ಟು ತೊಗೊಂಬರೋಂಗೆ ಬಂದೆವು, ಮನ್ಯಾಗ ಎಷ್ಟು ಜನ ಇದ್ದಾರು ಅಂತ ನೋಡಿ ತೊಗೊಂಬಂದೇವು ಅಷ್ಟೆ. ಆಯಾರ್ದು ಇವೆಲ್ಲಾನು ನಮ್ಮ ಕಾಕುಗಳಿಗೆಲ್ಲ ತೊಗೊಂಬಂದಿದ್ದೇವೆ ಊರಾಗಿನವ್ರಿಗೆ. ನೀವು ನೋಡ್ಬೋದು ವಿಡಿಯೋದಾಗ ಒಂದೊಂದು ಸ್ಯಾರಿ ಸ್ವಲ್ಪ ಒಂದೊಂದು ಸೇಮ್ ಸೇಮ್ ಕಲರ್ ಇದಾವು. ಅಂದ್ರೆ ಇವು ಆಯಾರಕ್ಕಂತಂದು ಭಾಳ ಹೊತ್ತನ್ನ ನಮ್ಮ ಮದ್ಮಗಳ ಸೀರೆ ಇದನ್ನೆಲ್ಲ ಚಾಯ್ಸ್ ಮಾಡಕ್ಕನ ಭಾಳ ಹೊತ್ತು ಟೈಮ್ ಹಿಡ್ದಿತ್ತು. ಹಾಗಾಗಿ ಈಗೇನು ಎಲ್ಲರಿಗೂ ಒಂದ ಸೇಮ್ ರೇಟ್ ತಂದೇವಿ. ಹಾಗಾಗಿ ಕಲರ್ಸ್ ಏನು ಒಬ್ಬ ಪರ್ಸನ್ ಒಂದ ಮನೆಗಂತೂ ಕೊಡಂಗಿಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಮನೆಗಳಿಗೆ ಹೋಗ್ತಾವ ಅಂತಂದು ಇರ್ಲಿ ಅಂತಂದು ಒಂದೊಂದು ಸೇಮ್ ಸೇಮ್ ಕಲರ್ ಬಂದವು. ನೀವು ಅದನ್ನ ಮತ್ತು ವಿಡಿಯೋದಾಗ ಸ್ವಲ್ಪ ಕ್ಯಾಮ್ರಾದಾಗ ಕಲರ್ ಸ್ವಲ್ಪ ಚೇಂಜ್ ಕಾಣ್ತಾವು, ಹಾಗಾಗಿ ಸೇಮ್ ಅಂತೂ ಇಲ್ಲಿಗ. ಒಂದು 20ರಿಂದ 25 ಸ್ಯಾರಿ ತೊಗೊಂಬಂದಿದ್ದೆವು ರಿಲೇಟಿವ್ಸ್ಗೆಲ್ಲ ಕೊಡೋದಕ್ಕಂತಂದು. I hope ನಿಮ್ಗೆಲ್ಲರಿಗೂ ಇದು ಸೀರೆಗಳು ಚಂದ ಇದಾವ ಅಂತ ನಮಗಂತೂ ಎಲ್ಲ ಇಷ್ಟ ಆಗ್ಯಾವು, ನಿಮಗೂ ಇಷ್ಟ ಆಗ್ತಾವ ಅಂತ ಅನ್ಕೊಂಡಿದ್ದೇವೆ. ಇನ್ನು ಇದನ್ನ ಮಾಡಿ ಆಕೆ ಎಲ್ಲಿ ಹೋಗಿ ಬಂದ್ರೆ ಒಂದ ಕಮ್ಮಿ ಒಂದು ಕೈ ಯಾಕೆ ಶೇಕ್.
ನೀರು ಹಾಕ್ತಾವ.
ಎಲ್ಲಿ ನೀರು ಹಾಕ್ತಾವ? ಬತ್ತಲ ಇದನ್ನ ಹಾಕ್ತಾವೆ.
ಹ್ಞೂ. ಏ ಬಿಡ ಬಿಡಾಕ ರೀ ಬಿಡಾಕ.
ಚಡ್ಡಿ ಹಾಕೋತೇನ ಕುಲ್ಲ ಚಡ್ಡಿ.
ಇಷ್ಟು ನೀವೆಲ್ಲ ನಮ್ಮ ರಿಲೇಟಿವ್ಸ್ಗೆ ಆಯಾರ್ ಕೊಡಾಕಂತ ತೊಗೊಂಬಂದೇವಿ. ಇನ್ನು ನಮ್ಮ ಮನೆ ಮಂದಿಗೆ, ಮಮ್ಮಿಗೆ, ಸವಿತಾಗ, ನಂಗ, ನಮ್ಮ ಅತ್ತಿಗೆ ಅದ ಏನೇನು ತೊಗೊಂಡು ಅವ್ನು ತೋರಿಸ್ತೇನೆ ಈಗ.
ಇದು ನಮ್ಮ ಮಮ್ಮಿಂದ, ಇದು ಆಯಿಂದ, ಇದು ಮಮ್ಮಿಂದ.
ಇಲ್ಲಿ ರಿಷಿಕ್ ಅಂತ ಹೇಳಾತನ್ರಿ, ಅವಂದ ಕೇಳ್ರಿ, ಅವ ಎಕ್ಸ್ಪ್ಲನೇಷನ್ ಮಾಡ್ತಾನೆ.
ಇದು ಆಯಿಂದ, ಇದು ಆಯಿಂದ, ಇದು ಆಯಿಂದ. ಎಲ್ಲ ಮಿಕ್ಸ್.
ಇವನು ಆಯಾರ್ಕಂತನ ತಗೊಂಬಂದಿದ್ದೇವಿ.
ಏಯ್.
ಇನ್ನ ಇವು ಯಾರ್ಯಾರಿಗೆ ಅಂತ ಡಿಸೈಡ್ ಮಾಡಿಲ್ಲ, ಹಾಗಾಗಿ ಇವು ಆಯಾರ್ದನ ಇದಾವು. ಮತ್ತ ಇದ ನಮ್ಮ ಮಮ್ಮಿಗೆ.
ಇದು ನಿಂದ.
ತಗೊಂಡಿದ್ದೇವಿ. ಯಾಕಂದ್ರ ಈಗ ನಮ್ಮ ತಂಗಿ ಮದ್ವೆ ಆದ ತಕ್ಷಣ ನೆಕ್ಸ್ಟ್ ಇನ್ನೊಬ್ಬಾಕಿ ಕಸಿನ್ ಸಿಸ್ಟರ್ದು ಮ್ಯಾರೇಜ್ ಐತಿ. ಹಾಗಾಗಿ ನಮ್ಮ ಮನ್ಯಾಗ ಎಲ್ಲಾರ್ಗು ಎರಡೆರಡು ಎರಡೆರಡು ಜೋಡ್ ತಗೊಂಡೇವು. ಇದ ನಮ್ಮ ಮಮ್ಮಿಗೆ ಸೇರಿ. ಇನ್ನೊಂದ ಮಮ್ಮಿಗೆ ಎಲ್ಲೈತಂದ್ರ ಇಷ್ಟ ಸಿಗಾನಿಲ್ಲ, ಹಂಗಾಗಿ ಇದು ಒಂದು ಮಮ್ಮಿ ಸೀರೆ. ಆ್ಯಂಡ್ ಇದು ನಮ್ಮದು. ಇದ ಸವಿತಾನ್ ಸೀರೆ. ಮಮ್ಮಿ ಮತ್ತು ಸವಿತಾ ಇಬ್ರು ಸೇಮ್ ಸೇಮ್ ತಗೊಂಡಿದಾರು, ಆದ್ರೆ ಕಲರ್ ಅಷ್ಟ ಚೇಂಜ. ಇದು ಸವಿತಾನ್ ಸೀರೆ. ಇದ ಇವ್ರದ. ಇದ ನಮ್ಮ ಸುಪ್ರಿಯಾಗಳ ಅತ್ತಿರಿಗೆ ಸೀರೆ, ಬೀಗರ ಸೀರೆ ಅಂತ ಕೊಡೋದಿರ್ತೈತಿ, ಅವ್ರ ಸೀರೆ ಇದು. ಮತ್ತ ಅಲ್ಲೇ ಕೊಂಡ, ಅಲ್ಲೇ ಕೊಂಡ. ಇದ ನಮ್ಮ ಅತ್ತಿರ ಸೀರೆ. ಇದ ನಮ್ಮ ಅತ್ತಿರ ಸೀರೆ. ನಮ್ಮ ಮಮ್ಮಿಗಳ ನಮ್ಮ ಅತ್ತಿರಿಗೆ ಆಯಾರ್ ಕೊಡತ್ತಾರು, ಹಂಗಾಗಿ ಅವ್ರಿಗೆ ಈ ಸೀರೆ ಕೊಡತ್ತಾರು. ಮತ್ತ ಇದ ನಾ ಸವಿತಂದನ ನಿಮ್ಗೆ ಆಲ್ರೆಡಿ ಹೇಳಿದ್ದೇನೆ. ಈಗ ಎರಡೆರಡು ಮದುವೆ ಇದಾವ, ಹಂಗಾಗಿ ಪ್ರತಿಯೊಬ್ರು ಎರಡೆರಡು ಸೀರೆ ತಗೊಂಡಿದ್ದೆವು. ಇದು ಬಿ ಸವಿತಂದ. ಇನ್ನು ನೋಡ್ಬೇಕು, ಆಕಿ ಸುಪ್ರಿಯನ್ ಮದ್ವಿಗೆ ಯಾವ್ದು ಉಡ್ತಾಳು ಮತ್ತ ರೋಹಿಣಿ ಮದ್ವಿಗೆ ಯಾವ್ದು ಉಡ್ತಾಳು ಗೊತ್ತಿಲ್ಲ, ಇನ್ನ ಡಿಸೈಡ್ ಮಾಡಿಲ್ಲ. ಬಟ್ ಎಲ್ಲಾರು ಎರಡೆರಡು ಎರಡೆರಡು ತಗೊಂಡು ಇಟ್ಕೊಂಡಿದ್ದೀವಿ. ಈಗ ಅಲ್ಲಿ ನಮ್ಮ ಅತ್ತಿರಿಗೆ ಅವ್ರಿಗೆ ಪಸಂದ್ ಬಂದ, ಅವರು ಇನ್ನೊಂದು ಇಟ್ಕೊಂಡ್ ಇರ್ಲಿ ಅಂತಂದು ಅವ್ರು ತಗೊಂಡ್ರು.
ಇವ ಪ್ಯಾಂಟರ್ ಚಂದ ಹುಡ್ಕೋರ.
ಮತ್ತೀರ ಅವ್ರ ಇದ ನಮ್ಮ ಅತ್ತೀರ್ ತಗೊಂಡಿದಾರು. ಅವ್ರಿಗೆ ಅಲ್ಲಿ ಸೀರೆ ಪಸಂದ್ ಬಂತು, ಹಂಗಾಗಿ ಇನ್ನೊಂದು ಎಕ್ಸ್ಟ್ರಾ ಇರ್ಲಿ ಅಂತಂದು ಅವ್ರು ತಗೊಂಡ್ರು. ಇದು ಚಲೋ ಐತಿ, ಡಿಸೈನ್ ಚಂದ ಐತಿ. ಇದು ನಮ್ಮ ಇದು ನಮ್ಮ ಮಮ್ಮಿನ ಸೀರೆ. ನಮ್ಮ ಮಮ್ಮಿಗೆ ಸ್ವಲ್ಪ ಗ್ರ್ಯಾಂಡ್ ತಗೊಂಡಿದ್ದು. ನಮ್ಮ ಮಮ್ಮಿಗೆ ಇಷ್ಟು ಇಂಥದ್ದು ಲೈಕ್ ಮಾಡ್ತಾಳು. ಇದು ಆಕಿ ಪಸಂದೇ ತಗೊಂಡಿದ್ದಾಳು. ಇದು ನಮ್ಮ ಪಸಂದೇ ನಾವು ಕೊಡ್ಸಿದೀವಿ. ಸ್ವಲ್ಪ ಮದ್ವೆ ಗ್ರ್ಯಾಂಡ್ ಆಗಿ ಮದ್ಮಗಳು ಅವ ಚಲೋ ಕಾಣ್ಲಿ ಅಂತಂದು ಇದನ್ನ ತಗೊಂಡಿದ್ದೆವು. ಮತ್ತು ಇದು ಫೈನಲಿ ನನ್ನ ಸೀರೆ, ಪಿಂಕ್ ಮತ್ತು ಗೋಲ್ಡನ್ ಮಿಕ್ಸ್ ಐತಿ. ಫುಲ್ ಪ್ಲೇನ್ ಐತಿ, ಶೈನಿಂಗ್ ಐತಿ. ಎಲ್ಲರಿಗೂ ನಮ್ಗೆ ನನಗೆ ಇದು ಭಾಳ ಇಷ್ಟ ಆಯ್ತು, ಹಾಗಾಗಿ ಇದನ್ನ ತಗೊಂಡು. ಇಷ್ಟು ನಮ್ಮ ಸೀರೆ ಕಲೆಕ್ಷನ್. ಈಗ ಇವನ್ನೆಲ್ಲ ಪ್ಯಾಕ್ ಮಾಡಿ ಇನ್ನು ಹುಡುಗರಿಗೆ ಏನೇನು ತಗೊಂಡೇವು ಅದನ್ನ ತೋರಿಸ್ತೇವೆ. ನಮ್ಮ ಪ್ಯಾಕಿಂಗ್ ಡಿಪಾರ್ಟ್ಮೆಂಟ್ ಇಲ್ಲಿದಾರೆ ನೋಡ್ರಿ.
ಹಾ, ತಗೋರಿ, ಯಾವ್ಯಾವ ಅದಾವು?
ಆಯ್ತು. ತಗೋತೇವೆ.
ಇದ್ರದ್ದು ಯಾವ್ದು ಮತ್ತೆ ಅಮ್ಮ ಇಕ್ಕದ ಪುಷ್ಪ. ಇಡ್ತೇನೆ ಸರಿ, ಕೊಡು ಕೊಡು. ಜೈ ಬಜರಂಗ್ ಬಲಿ, ಜೈ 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 ಮಾತಾ.
ಈಗ ಎಲ್ಲ ಸೀರೆಗಳ್ದಾಯ್ತು. ಈಗ ನಮ್ಮ ಸಣ್ಣ ಹುಡುಗರಿಗೆ ಏನೇನು ತೊಗೊಂಡಿದ್ದೇವಿ ಅದನ್ನ ತೋರಿಸ್ತೇನು. ಫಸ್ಟ್ಗೆ ರಿಷಿಗೆ ಇದು ಬ್ಲೇಸರ್ ತೊಗೊಂಡಿದ್ದೆವು. ಗ್ರೀನ್, ಲೈಟ್ ಗ್ರೀನ್ದಾಗ ಐತಿದ.
ಹಳೆ ಅಂತಂದ್ರೆ.
ಇದು ನನ್ನ ಮುದ್ದಿನ ಅಳಿಯನಿಗೆ. ನಡೆ ನಡೆ, ಬ್ಲೇಸರ್ದಾಗ ಫುಲ್ ಮಿಂಚ್ತಾನ ನೋಡಕ್ರಿ. ಮತ್ತು ಇದಕ್ಕೆ ಮ್ಯಾಚಿಂಗ್ ಶೂಸ್ ತೊಗೊಂಡಿದ್ದೇವೆ.
ನೋಡ್ತೀರ ತಂದ ತೋರಿಸ್ತೀನಿ.
ಮತ್ತು
ಮತ್ತೆ ಸೂಜು ತಂದು ತೋರಿಸ್ತೀನಿ.
ಇದ ವೈಷ್ಣವಿನ ಡ್ರೆಸ್ಸ. ವೈಷ್ಣವಿಗೆ ಇದನ್ನ ತಗೊಂಡಿದ್ದೆವು. ಇದನ್ನ ಸ್ವಲ್ಪ ಜಲ್ದಿ ಪ್ಯಾಕ್ ಮಾಡ್ತೀನಿ, ಯಾಕಂದ್ರ ನಮ್ಮ ರಿಯಾ ಬಂದ್ರ ಅಂದ್ರೆ ಮತ್ತೆ ಈಗ ಹಾಕ್ರಿ ಅಂತ ಕುಂತಾಳು. ಹಾಗಾಗಿ ಇದನ್ನ ಪಟ್ನ ಪ್ಯಾಕ್ ಮಾಡಿ ಪೈಲ ಇಡ್ತೇನೆ. ಮತ್ತು ಇದು ರಿಯಾನ್ ಡ್ರೆಸ್. ರಿಯಾಗ ವೈಷ್ಣವಿಗೆ ಸೇಮ್ ತಗೊಂಡಿದ್ದೆ ಒಂದು ಪೇರ. ಅವಳು ಇಲ್ಲೇ ಬರಾತಾಳು, ಸ್ವಲ್ಪ ಲಘು ಪ್ಯಾಕ್ ಮಾಡಿಬಿಡ್ತೀನಿ. ಮನೆಯಿಂದ ಹಾಕ್ರಿ ಹಾಕ್ರಿ ಅಂತ ಕುಂತಿದ್ದಾಳು.
ಇಲ್ಲ ಇಲ್ಲ.
ಹಾಗಾಗಿ ಇದನ್ನ. ಇನ್ನು ನನ್ನ ಮಗಳಿಗೆ ಏನು ತಗೊಂಡಿದ್ದೇವೆ ಅಂದ್ರೆ ಸಾನ್ವಿಗ ಮತ್ತು ಸಾನುಗ ಇದು ಲೆಹಂಗಾ. ಸಾನ್ವಿ ಡ್ರೆಸ್ಸ ಮತ್ತು ರಿಷಿ ಡ್ರೆಸ್ಸ ತಗೋಬೇಕಂದ್ರನ ನಮಗ ಸಾಕ್ ಸಾಕಾಗಿ ಹೋಯ್ತು. ಒಟ್ಟ ನಮಗ ನಾವು ಅನ್ಕೊಂಡಿದ್ದ ಥರ ಯಾವ್ದು ಸಿಗ್ಲಿಲ್ಲ. ನಾವು ಲೆಹಂಗಾ ಒಳಗೆ ಇನ್ನ ಬ್ರ್ಯಾಂಡ್ ತಗೊಳತ್ತೀನಿ, ಸಣ್ಣ ಹುಡುಗರಿಗೆ ಇದ ಅಂತ ಅಂದ್ರು.
ತಿಕ್ಕಬೇಡ್ದು ಅಲ್ಲಿ ಹೋಗಕ್ಕೆ.
ಡ್ರೆಸ್ ಹುಡುಕ್ಬೇಕಂದ್ರೆ ಬೆಳಗಾವದಿಂದ ನಾವು ನೈಟ್ ಎಷ್ಟು ಗಂಟೆಗೆ ಬಂದೇವು ನೀವು ನಿನ್ನೆ ಲಾಗ್ನೇ ನೋಡಿದೇರಿ. 12 ಗಂಟೆಗೆ ಮನೆಗೆ ಬಂದಿದ್ದೆವು. ಇವರಿಬ್ಬರು ಡ್ರೆಸ್ಗಳು ಹುಡ್ಕೋ ಸಲುವಾಗಿ ಅಷ್ಟೊತ್ತು ಹಿಡಿದಿತ್ತು. ಮತ್ತು ರಿಯಾಗನು ಇನ್ನೊಂದು ಡ್ರೆಸ್ ಲೆಹಂಗಾನ ತಗೊಂಡಿದ್ದೆವು.
ಈಗ ತಗೋ ಅಜ್ಜ ಮೋದಿ ಆಗಿಬಿಟ್ಟ.
ಇದು ನಮ್ಮ ರಿಯಾಗ್ ಕ್ಯೂಟ್ ಆಗಿರೋ ಲೆಹಂಗಾ ಐತಿ ಆಕಿಗೆ. ಇದು ರಿಯಾನ್ ಡ್ರೆಸ್.
ಇದು ಒಂದು 1,500, 2,000.
ಡ್ಯಾನ್ಸ್ ಮಾಡ್ಕೊ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡ್ಕೊ, ಡ್ಯಾನ್ಸ್ ಮಾಡ್ಕೊ ಶನಿವಾರ.
ತೆಗಿವ.
ಈಗ finally head of the family ಮತ್ತ ಇಷ್ಟನ್ನು ನಮಗೆಲ್ಲಾನು ಪರ್ಚೇಸ್ ಮಾಡಿ ಕೊಡಿಸಿದ ಮೇನ್ ಇರೋ ನಮ್ಮ ಪಪ್ಪಾಗನ. ನಮ್ಮ ಪಪ್ಪಾಗ ಏನ್ ತಗೊಂಡ್ರು ಅಂದ್ರ ಇದ್ ನೋಡ್ರಿ, ನಮ್ಮ ಪಪ್ಪ ಅಂದ ಕುರ್ತಾ ಮತ್ತ ಇದ ಹಾಫ್ ಜಾಕೆಟ.
ಕುರ್ತಾ, ಪಂಚ, ಪಂಚೆ.
ಇದ್ ನಮ್ಮ ಪಪ್ಪಾನ ಇಂಥದ್ ಇವನ್ನ ತಗೊಳೋದಿಲ್ಲ ಅಂತ ಅನ್ನತಿರು. ಆದ್ರೂ ನಾವ ಇದ ಮದ್ವಿ ಈಗ ಸುಪ್ರಿಯ ಅಂದ ಲಾಸ್ಟ್ ಐತಿ, ಹಂಗಾಗಿ ಇಂಥ ಚಲೋ ತಗೋ ಮತ್ತ ನಮಗೆಲ್ಲರಿಗೂ ಚಲೋ ತಗೊಂಡು ಅವರ ಸಾದಾ ಒಂದು ಡ್ರೆಸ್ ಹಾಕೋತೀನಿ ಅಂತ ಅನ್ನತ್ತಿರು. ನಾವು ಮನ್ಯಾಗಿನವ್ರೆಲ್ಲರೂ ಫೋರ್ಸ್ ಮಾಡಿ ಇದನ್ನ ತಗೊಂಡಿದ್ದೆವು ಕುರ್ತಾ ಮತ್ತ ಇದನ್ನ. ಎಲ್ಲಾರೊಳಗ ಇದು ಬೆಸ್ಟ್ ಐತಿ ಮತ್ತು ಇದನ್ನ ಹಾಕೊಂಡಾಗ ಪಪ್ಪಾನು ಭಾಳ ಚಲೋ ಕಾಣತ್ತಿರು.
ಕಾಣ್ತದೆ.
ಇನ್ನು ಇವಿಷ್ಟೆಲ್ಲ ಡ್ರೆಸ್ ಎಲ್ಲ ಆಯಿತು. ಈ ಡ್ರೆಸ್ ಅದ್ರ ಜೊತೆ ಎಲ್ಲಾರು ಚಪ್ಪಲ್ ಸಹಿತ ತೊಗೊಂಡಿದ್ದೆವು, ಸ್ಯಾಂಡಲ್ಲ, ಹುಡುಗರಿಗೆ ಚಪ್ಪಲ. ಅವನ್ನ ಯಾವನ್ನೂ ಈಗ ತೋರ್ಸಂಗಿಲ್ಲ, ತೋರಿಸಿನಂದ್ರೆ ನಮ್ಮ ರಿಯಾ ಈಗ ಬಿಡಂಗಿಲ್ಲ. ಹಾಗಾಗಿ ಅವನ್ನ ನೆಕ್ಸ್ಟ್ ಲಾಗ್ನ್ಯಾಗ ಅಥವಾ ನೆಕ್ಸ್ಟ್ ಅದಕ್ಕೆ ಸಪ್ರೇಟ್ ವಿಡಿಯೋ ಮಾಡಿ ಅದನ್ನ ಇದಕ್ಕೆ ಎಡಿಟ್ ಮಾಡಿ ಹಾಕ್ತೀವಿ. ಇವ್ರ ಹುಡುಗರೆಲ್ಲ ಸ್ಕೂಲಿಗೆ ಕಳಿಸಿದ್ ಆದಮೇಲೆ ಅದನ್ನ ಚಪ್ಪಲ್ನಂತಾನೆ ಸಪ್ರೇಟ್ ಯಾವ್ಯಾವ ತೊಗೊಂಡು ಬಂದೇವಿ ಅಂತಂದು ಅದನ್ನ ತೋರಿಸಿ ಈ ವಿಡಿಯೋದಾಗ ಎಡಿಟ್ ಮಾಡಿ ನಿಮ್ಗೆಲ್ಲರಿಗೂ ತೋರಿಸ್ತೀನಿ ಹುಡುಗರಿಗೆ ಏನೇನು ತೊಗೊಂಡೇವಿ. ರಿಷಿಗೆ ಬ್ಲೇಸರ್ ಜೊತೆ ಮ್ಯಾಚ್ ಆಗೋ ಶೂಸ್ ಅದ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆಲ್ಲರಿಗೂ ನಮ್ಮ ಡ್ರೆಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಒಂದು ವಿಷಯ ಏನು ಹೇಳ್ಬೇಕಂದ್ರೆ, BS Channabasappa and Sons ಇದು ಅರ್ವಿ ಅಂಗಡಿ ಏನೈತಿಲ್ಲ ಭಾಳ ಚಲೋ ಐತಿ. ಅಗದಿ ಲೋ ಪ್ರೈಸ್ದಿಂದ ಹೈ ನಮ್ಗೆ ಎಷ್ಟು ರೇಂಜ್ ಇರ್ತೈತಿ ಅಲ್ಲಿವರೆಗೂ ಎಲ್ಲ ಥರದ ರೇಂಜ್ ಒಳಗೆ ಡ್ರೆಸ್ಸ ಮತ್ತು ಸ್ಯಾರಿ ಎಲ್ಲ ಕಿಡ್ಸ ಎಲ್ಲಾನು ಸಿಗ್ತಾವು. ಹಾಗಾಗಿ ಒಂದು ಅಂಗಡಿಗೆ ಹೋತಂದ್ರೆ ಎಲ್ಲಾನು ಖರೀದಿ ಆಗ್ತಾವು. ಸೊ ನೀವು ಎಲ್ಲರೂ ಒಂದ್ಸಲ BS Channabasappa and Sons visit ಮಾಡಿರಿ. ನಮಗಂತೂ ಇಷ್ಟ ಆಯಿತು, ಚಲೋನು ಅನಿಸಿತು ಮತ್ತು ರೀಸನೇಬಲು ಐತಿ. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನು. ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ನಿಮ್ಮೆಲ್ಲರನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.